ಜನ ನಮ್ಮದೇನದು ಪೂಜೆ ಮಾಡೋಕೆ ನಮಗೇನು 100 ಗಣಪತಿ ಇಡ್ತಾರಪ್ಪ, ಜನ ಹೋಗ್ತಾರೆ ಮಾಡ್ತಾರೆ. ನಮ್ಮ ಉದ್ದೇಶ ಏನು ಅಂದರೆ, ನೂರಾರು ವರ್ಷಗಳಿಂದ ನಡೆದು ಬಂದಂಥ ಒಂದು ಸಂಪ್ರದಾಯಕ್ಕೆ ಭಂಗ ಆಯಿತು 3 ವರ್ಷ. ಆದರೆ ಈ ವರ್ಷ ಪ್ರಾರಂಭ ಮಾಡಿದ್ದೀವಿ ಭಕ್ತರ ಇದರಿಂದ, ಅದಕ್ಕೆ ನೋವಾಗಬಾರ್ದು. ನೀವು ಪತ್ರಕರ್ತರು ಸತ್ಯವನ್ನು ಪ್ರತಿನಿಧಿ ಮಾಡ್ತಕ್ಕಂಥವರು, ನೋಡಿ ಅದಕ್ಕೊಂದು ವ್ಯವಸ್ಥೆ ಮಾಡಿಕೊಡ್ರಿ. ಅಲ್ಲಿ ಬೋರ್ಡ್ ಹಾಕೋಕ್ಕೂ ಬಿಟ್ಟಿಲ್ಲ, ಮೂಲ ಗೌರಮ್ಮ ಜಾಗ ಅಲ್ಲಿ ಜಾಗ ಬೋಗಲ್ಲೇ ಹಾಕಿಸ್ತಾ ಇಲ್ಲ. ಈ ಬಂದ ಜನವೆಲ್ಲ ನನಗೆ ನಿನ್ನೆ ಅದನ್ನು ಹೇಳ್ತಾ ಇದ್ರು, ಎಲ್ಲೇ ಹೋಗ್ಬೇಕು ಸ್ವಾಮೀಜಿ, ಅತ್ತಗೆಲ್ಲ ಕಳಿಸ್ಬಿಟ್ರು ನಮಗೆ. ನಿನ್ನೆ ಬೆಳಗಾಮು, ಕೋಲಾರ ಎಲ್ಲ ಕಡೆಯಿಂದ ಮಠದ ಭಕ್ತಾದಿಗಳು ವಿದೇಶದಿಂದಲೂ ಸಹಿತ ನನಗೆ ಕೇಳ್ತಾ ಇದ್ದಾರೆ ಮಹಾರಾಷ್ಟ್ರದಿಂದ. ಆ ನನಗೆ ನಾನು ಹೇಳ್ಬಾರ್ದು ಅಂತಲೇ ಇದ್ದೆ ನಾನು. ಆ ಒತ್ತಡ ಜಾಸ್ತಿ ಆಗಲಿಕ್ಕಾಗಿ ನಿಮ್ಗಳು ಕರೆಸಿ ಈ ಭಕ್ತರಿಗೆ ಹೇಳ್ತಿರೋದು ನಾನು ಅಷ್ಟೇ.
ಅಂದರೆ ಮಠದಿಂದ ಮೂಗುತಿ ಹಾಕಿ ಗೌರಮ್ಮನ ಕೂರಿಸಿದ್ರಿ
ಅಲ್ಲಿ ಎರಡು ಗೌರಮ್ಮನ ಇಡೋಕೆ ಕಾರಣ ಏನು ಅಂತ?
ಮುಕ್ತಿ ಮೊದಲಿಂದ ನಮ್ಮ ಕಾಲದಲ್ಲಿ ನಡೆದಿರೋದಲ್ಲ ಅದು, 175 ವರ್ಷಗಳಿಂದಲೂ ಬಂದಿರೋದು.
ಮೂಲದ.
DCSP ಗಮನಕ್ಕೆ ತಂದಿರ ಸ್ವಾಮೀಜಿ?
ಏನು ಗಮನಕ್ಕೆ ತರಕ್ಕೆ ಹೋಗ್ಬೇಕ್ರಿ ಅವ್ರಿಗೆ? ಹೋದ್ಸತಿ ಪೊಲೀಸ್ನವರಿದ್ರಾಗಲೇ ಅಡ್ಡ ಹಾಕ್ದಾಗ ಏನೂ ಮಾಡಲಿಲ್ಲ ಅವರು, ಸುಮ್ಮನಾದ್ವಿ ನಾವು ಅತ್ಲಾಗೆ.
ಅಲ್ಲ, ಇನ್ನೊಂದು ಗೌರಮ್ಮನ ಕೂರ್ಸ್ಲಿಕ್ಕೆ ಏನು ಕಾರಣ?
ಹೊರಮನ
ಇನ್ನೊಂದು ಗೌರಮ್ಮನ ಕೂರ್ಸ್ಲಿಕ್ಕೆ ಏನು ಕಾರಣ?
ಅವರು ಅವ್ರ ಇಚ್ಛೆ, ಅದು ಅದನ್ನು ಬೇಡ ಅಂತ ಹೇಳೋಕ್ಕಾಗಲ್ಲ.
ದೇವಸ್ಥಾನದಲ್ಲಿ ಒಂದು ಇಟ್ಟಿದ್ದಾರೆ.
ಈಗ
ದೇವ್ರ ಮಂದಿರದಲ್ಲಿ ಇಟ್ಕೊಂಡಿದ್ರಲ್ಲಿ ಜನಕ್ಕೇನು ಇದೇ ಕೋಡಿ ಮಠದ್ದು
ಮೂಗುತಿ ಯಾವ್ದು ಹಾಕಿದೆ ಅದು ಕೋಡಿ
ಈಗ ಸಾಂಪ್ರದಾಯಿಕವಾಗಿ ಬಂದಿರತಕ್ಕಂಥದ್ದನ್ನ ಇಲ್ಲಿ ಕೂರಿಸಿರೋದು.
ಅಂತ ಈಗ ಜನಕ್ಕೆ ಅದೇ ಅಭಿಪ್ರಾಯ ಇದೆ. ಒಂದು 100 ವರ್ಷದ ಕೂತ್ಕೊಂಡಿದ್ರೆ ಇದೇ ಅಲ್ಲಿ ಕೂರಿಸ್ಲಿ, ನಮ್ದೇನಿಲ್ಲ, ಅದಕ್ಕೇನಿಲ್ಲ.
ಬಟ್ ಅಲ್ಲಿಗೆ ಹೋಗೋಕೆ ಜನಗಳು ಬಿಡ್ತಾ ಇಲ್ಲ.
ಆದ್ರೆ ನಾವು ಮಠದಿಂದ ಏನು ಕೊಡ್ತಾ ಇದ್ದೀವಿ ಮೂಗ್ತಿ ಗೌರಮ್ಮ, ಮಾಮೂಲು ಗೌರಮ್ಮ ಇದೆಯಲ್ಲ, ಅದಕ್ಕೆ ಪ್ರತ್ಯೇಕ ಜಾಗ ಮಾಡಿದ್ದೀವಿ, ಕೊಂಡ್ಕೊಂಡಿದ್ದೀವಿ. ಅದನ್ನು ಕೊಂಡು ಅಲ್ಲೊಂದು ಶೆಡ್ ಹಾಕಿ ಮಾಡಿದ್ದೀವಿ. 3 ವರ್ಷ ನಿಲ್ಲಿಸಿದ್ವಿ. ಅಲ್ಲಿಗೆ ಹೋಗಲಿಕ್ಕೆ ಸ್ವಲ್ಪ ತೊಂದರೆ ಆಗ್ತದೆ ಅಂಥೇಳಿ ಆ ಮನೆ ಪರಿಚಯ, ಮೂಗ್ತಿ ಪರಿಚಯ, ನಡೆದ ಸತ್ಯ ಘಟನೆಗಳು ಅಂತ ನಾನು ಹೇಳ್ತಾ ಇರೋದು ಅಷ್ಟೇ. ಅದ್ರ ಬಗ್ಗೆ ಇನ್ನೇನು ಅದ್ರಾಗ ಏನಿಲ್ಲ. ಜನ ಎಲ್ಲಿ ಬೇಕಾದ್ರೂ ಅವ್ರು ಪೂಜೆ ಮಾಡೋ ಜನ ಎಲ್ಲಿಗಾದ್ರು ನಮಗೆ ಆಗ್ಬೇಕಾದ್ದೇನಿದೆ, ಅವ್ರ ಭಕ್ತಿ ಇರುತ್ತೆ, ಅಲ್ಲಿ ಹೋಗ್ತಾರೆ ಅವರು.
ಬರೀ ಆ ಬಾವಿ ಇದೆಯಲ್ಲ, ಅದೇ ಮೂಲ ಸ್ಥಾನ ಆಗುತ್ತೆ.
ಇರಿ ಗುರುಗಳೇ, ಗುರುಗಳೇ ಇರಿ.
ಆ ಮೂಲ ಗೌಡ್ರು ಬಂದರೆ ಒಂದು ಬಾವಿ ಇದೆ ಮೂಲ, ಇವತ್ತು ಅಲ್ಲೇ ನಡೆಯೋದೆಲ್ಲ, ಅಲ್ಲಿಂದಲೇ ಅಮ್ಮನವ್ರು ಹೊರಗೆ ಬರೋದು, ಮುಕ್ತಿ ಕೊಡೋದೆಲ್ಲ.
ಅದೇ ಮೂಲ.
ಸ್ವಾಮೀಜಿ, ಈಗ ನಿಮ್ಮ ಮಠದಿಂದ ಮೂಗ್ತಿ ಕೊಡ್ತಿದ್ರಲ್ಲ, ಆ ಮೂಗ್ತಿನ ಈ ಗ್ರಾಮಸ್ಥರು ವಾಪಸ್ ಕೊಟ್ರ?
ಗ್ರಾಮಕ್ಕೆ ಸಂಬಂಧವೇ ಇಲ್ಲ ಅದು.
ಅಲ್ಲ, ಅಲ್ಲಿ ಪೂಜೆ ಮಾಡ್ತಾ ಇದ್ರ ದೇವಸ್ಥಾನದ
ಅವರು ಅದು ವಿಷಯ ನನಗೆ ಗೊತ್ತಿಲ್ಲ. ನಮ್ಮ ಕೊಡೋ ಮೂಗ್ತಿ ಗೌಡ್ರ ಮಂದಿರದಲ್ಲಿರುತ್ತೆ. ಮುಂದೆ ಸರಿ ನಾವು ಅದು ತಂದು ಕೊಡ್ತಾರೆ, ಮತ್ತು ವಾಪಸ್ ತೆಗೆದು ಕೊಡ್ತೀವಿ ಅವರಿಗೆ, ಅಲ್ಲಿರುತ್ತೆ.
ಅದೇ.
ಇದು ಮೂಲ ಗ್ರಾಮ, ಇದು ಮೂಲ ಮೂಗುತಿ.
ಈ ಹೊಸ್ದಾಗಿ ಕೂರಿಸಿರೋ ಗೌರಮ್ಮಂಗೆ ಈ ಮೂಗ್ತಿ ಹಾಕಿದ್ರಿ ಈ ಸಲ.
ಈ ಎರಡು
ಒಂದೇ 9 ದಿವಸ ಅಷ್ಟೇ.
ಇಲ್ಲ, ಹೊಸ್ದಾಗಿ ಕೂರ್ಸಿರೋಂಥ ಗೌರಮ್ಮಂಗೆ ಹಾಕಿರೋದ ಮೂರ್ತಿ ಅಂತ.
ಯಾವಾಗಲೂ ಬರ್ತಿರ್ತಾರೆ.
ಈಗ ಪ್ರತಿ ವರ್ಷ, ಈಗ 3 ವರ್ಷದ ಹಿಂದೆ ಬಾವಿ ಮತ್ತೆ ಅದ್ರ ಮನೆ ಮುಂದೆ ಪ್ರತಿಷ್ಠಾಪನೆ ಮಾಡಿದ ಗೌರಮ್ಮ, ಅದೇ ಮನೆಯಿಂದನೇ ಈ ವರ್ಷ ನಿಮ್ಮ ಮೂರ್ತಿ.
ಅವರು ಸಪ್ರೇಟ್ ಇಟ್ಟಿದ್ದಾರೆ. ಹೊಸ ಜಾಗದಲ್ಲಿ ಹಾಕಿದ್ರು, ಹಂಗೆ ಮಾಡಿ ಇಟ್ಟಿದ್ರು, ಬೇರೆ ಕಡೆ ಇಟ್ಟಿಲ್ಲ.
ಭೂಮಿಂಬ ಆಯಿತು ಅವಾಗ. ಇದು ಒಂದು ಭಾವನೆ ಆಯಿತು ನನಗೆ. ಆನಂತರ ಮೂಗ್ತಿ ಇಡೋಕೆ ಹೋದ್ವಿ. ಇಡೋಕೆ ಹೋಗೋದು ನಮ್ಮ ಸಣ್ಣವ್ರನ್ನ ಕಳಿಸಿದೆ. ಅನೇಕ ಘಟನೆಗಳು, ಕಾರಡ್ಡ ಹಾಕೋದು, ಆ ಹೆಣ್ಣು ಮಕ್ಕಳೆಲ್ಲ ಬರೋದು, ಗದ್ದಲ ಮಾಡೋದು, ಬ್ಯಾರಿಕೇಡ್ ಹಾಕೋದು, ಇದೇನು ಇದು ಎದ್ದಲ್ಲಿ ನಡೀತಲ್ಲ ಇದು ಅಂತೇಳಿ ಯೋಚನೆ ಮಾಡಿ ಅಲ್ಲಿ ಮತ್ತು ಅಲ್ಲಿ ನಮ್ಮ ಮಠ ಇದೆ. ನಮ್ಮ ಮಠಕ್ಕೆ ನಮಗೆ ಹೋಗಿ ಯಾರದೇನು ಕೇಳೋಕೈತಿ, ಅಲ್ಲಿಗೂ ಬಿಡಲಿಲ್ಲ. ನಾನು ಪೊಲೀಸ್ ಅವ್ರಿಗೆ ಹೇಳಿದೆ, ಯಾಕಪ್ಪ ತೊಂದರೆ ಮಾಡ್ತೀರಾ? ಆತ ಏನೋ ಹೇಳ್ದ. ಹೈಯರ್ ಅಥಾರಿಟಿ ನಾನು SP ಕೇಳಿದೆ, ನಮಗೇನು ಗೊತ್ತಿಲ್ಲ ಸ್ವಾಮಿ ಅಂತ. ಒಳಗೆ ಬಿಡಲಿಲ್ಲ. ಆಯಿತು ಅಂದರೆ ವಾಪಸ್ ಕರೆಸಿದ್ವಿ. ಇವತ್ತು ಅವನೇನಾಗಿದೆ ಅಂದರೆ ಬ್ರೈನ್ ಟ್ಯೂಮರ್ ಆಗಿ ಸಾಯಕ್ಕೆ ಹೋಗ್ತಾನೆ. ನಿನ್ನೆ ಮೊನ್ನೆ ನನ್ನ ಹತ್ರ ಬರೆದ್ರು ಅವ್ರ ಸಂಬಂಧಿಕರಲ್ಲ, ಏನೋ ತಪ್ಪಾಯಿತು ಬುದ್ಧಿ ಹಾಗೆ ಅಂತ. ನಮ್ಮದೇನು ತಪ್ಪಲ್ಪ, ಡಾಕ್ಟ್ರಿಗೆ ತೋರಿಸ್ರಿ, ಅವನು ಸಾವನ್ನು ನಾವು ಬಯಸಲ್ಲ, ಅವನು ಕೆಟ್ಟದನ್ನು ಬಯಸಲ್ಲ, ಆ ಪಾಪಕ್ಕೆ ಅವನು ಹೋಗ್ತಾನೆ. ಅದನ್ನು ಇನ್ಸ್ಪೆಕ್ಟ್ರು ಹೇಳಿದರು, ಸಬ್ ಇನ್ಸ್ಪೆಕ್ಟ್ರು ಹೇಳಿದರು, ಅವನು ಭದ್ರ.